Hello dear, Vijays ಇಂಗ್ಲಿಷ್ಗೆ ಆದರದ ಸ್ವಾಗತ. ಇಂಗ್ಲಿಷ್ ಏನೂ ಗೊತ್ತಿರದ ಸ್ಥಿತಿಯಿಂದ ಪ್ರಬುದ್ಧವಾಗಿ ಇಂಗ್ಲಿಷನ್ನು ಕಲೀಲಿಕ್ಕೆ ಅತ್ಯಂತ ಸೂಕ್ತವಾಗಿರ್ತಕ್ಕಂಥ ಒಂದು ಕೋರ್ಸ್ ಇದೆ ಅಂದರೆ ಅದು Vijays English. ಇಂಗ್ಲಿಷನ್ನು ಚೆನ್ನಾಗಿ ಕಲಿಬೇಕು ಅಂತ ಬಯಸುವವರಿಗೆ ಇದು ಒಂದು ಅತ್ಯಂತ ಸದಾವಕಾಶ. ನಾನು ವಿದ್ಯಾರ್ಥಿ ಅಲ್ಲ, ನನಗೇನು ಇಂಗ್ಲಿಷ್ನ ಅಗತ್ಯ ಇಲ್ಲ ಅಂತ ನೀವು ಈ ವಿಡಿಯೋನ ನೋಡದೇ ಇರಬೇಡಿ. ಯಾಕಂದರೆ ನಾನಿಲ್ಲಿ ಏನು ಹೇಳಿದ್ದೀನಿ ಅದು ನಿಮ್ಮ ಆಪ್ತರಿಗೆ ಯಾರಿಗೋ ಒಬ್ಬರಿಗೆ ಉಪಯೋಗ ಆಗಬಹುದು. ನಿಮ್ಮ ಆಪ್ತರ ಮನೆಯಲ್ಲಿ ಚಿಕ್ಕ ಮಕ್ಕಳು ಇರಬಹುದು, ಕನ್ನಡ ಮೀಡಿಯಂನಲ್ಲಿ ಓದ್ತಕ್ಕಂಥ ಮಕ್ಕಳಿರ್ಬೋದು. ಅವರಿಗೆ ಒಮ್ಮೆ ಇಂಗ್ಲೀಷ್ ಚೆನ್ನಾಗಿ ಬಂತು ಅಂತಂದರೆ ಉಳಿದ ಸಬ್ಜೆಕ್ಟ್ನಲ್ಲೆಲ್ಲ ಕೂಡ ಅವರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೆ. ಹುಟ್ಟಿನಿಂದ ಯಾರೂ ದಡ್ಡರಲ್ಲ. ಇಂಗ್ಲೀಷ್ ಕಲಿಬೇಕು ಅಂದರೆ ಯಾವುದೋ ಒಂದು ಚಾನಲ್ಗೆ ಹೋದ್ರೆ ಅಂದರೆ ಅಲ್ಲಿ ಯಾವುದೋ ವಿಡಿಯೋ ನೋಡೋದು, ಒಂದು ವಿಡಿಯೋ ವಾಕ್ಯ ರಚನೆ ನೋಡಿ ಇನ್ನೊಂದು ವಿಡಿಯೋ ಇನ್ನೊಂದನ್ನು ನೋಡಿದರೆ ಹಾಗೆ ಇಂಗ್ಲೀಷ್ ಸರಿಯಾಗಿ ಬರಲ್ಲ. ಕಲಿಕೆ ಭಾರ ಅನಿಸುತ್ತೆ, ಕಲಿಕೆ ಕಷ್ಟ ಅನಿಸುತ್ತೆ. ಇಲ್ಲಿವರೆಗೂ ನಿಮಗೆ ಇಂಗ್ಲೀಷ್ ಕಷ್ಟ ಆಗಿದೆ ಅಂತಂದ್ರೆ ಅದಕ್ಕೆ ಇದೇ ಕಾರಣ, ನಿಮಗೆ ಸರಿಯಾದ ರೀತಿಯಲ್ಲಿ ಯಾರೂ ಕಲಿಸಿಲ್ಲ. ಕಲಿಸುವ ವಿಧಾನ ಸರಿಯಾಗಿರಬೇಕು, ಕಲಿಸುವ ವಿಧಾನ ಸುಲಭವಾಗಿರಬೇಕು. ಆವಾಗಲೇ ಕಲಿಕೆ ತುಂಬ ಚೆನ್ನಾಗಾಗುತ್ತೆ, ನಗು ನಗುತ್ತಾ ಕಲಿತಾರೆ. ಈಗ ನಿಮಗೆ ಆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ, ಈ ಅವಕಾಶವನ್ನು ಬಳಸ್ಕೊಳ್ಳಿ. ಈಗ ನನ್ನ ಚಾನಲ್ಗೆ ಬಂದವರು ಖುಷಿಯಿಂದನೇ ಕಲಿತಾರೆ, ಯಾಕಂದರೆ ಎಲ್ಲವೂ ಅರ್ಥ ಆಗುತ್ತೆ. ಯಾಕಂದರೆ ನಾನು ಹಂತ ಹಂತವಾಗಿ ಹೋಗ್ತೀನಿ. ಇಲ್ಲಿ ತುಂಬ ವೈಜ್ಞಾನಿಕವಾಗಿ ಅಂದರೆ ಸೈಂಟಿಫಿಕ್ ಆಗಿ ಹಂತ ಹಂತವಾಗಿ ವಿಡಿಯೋಗಳನ್ನು ಮಾಡಲಾಗಿದೆ. ಅದು ನಮ್ಮ ಪ್ಲಸ್ ಪಾಯಿಂಟ್. ಅದಕ್ಕೋಸ್ಕರ ಈ ವಿಡಿಯೋ ನೋಡಿದ ಮೇಲೆ ನೀವು ಕಲಿತಾ ಇದ್ದರೆ ನೀವು ಕಲೀರಿ, ಯಾರಿಗಾದರೂ ಕಲಿಸ್ಬೇಕು ಅಂತಂದರೆ ಕಲ್ತ್ಕೊಂಡು ನೀವು ಕಲಿಸಿ, ಅಥವಾ ನಿಮ್ಮ ಫ್ರೆಂಡ್ಸ್ಗೆ ಹೇಳಿ, ಈಗೊಂದು ಚಾನಲ್ ಇದೆ Vijays English ಅಂತ ಹೇಳಿ, ತುಂಬ ಚೆನ್ನಾಗಿದೆ, ಇಂಗ್ಲೀಷ್ ಕಲಿಯುವವರಿಗೆ ವರದಾನ ಇದು ಅಂತ ಒಂದ್ಸಲ ಹೇಳ್ಬಿಡಿ. ಈ ಚಾನಲ್ನಲ್ಲಿ ನೀವು ಕಲಿಯೋದಲ್ಲೇನೆ ಇನ್ನೊಬ್ಬರಿಗೆ ಕಲಿಸುವಂಥ ಶಕ್ತಿ ಕೂಡ ನಿಮಗೆ ಬರುತ್ತೆ. ನೀವು ಕಲಿತಾನೆ ಇನ್ನೊಬ್ಬರಿಗೆ ಕಲಿಸ್ಬೋದು. ಚಿಕ್ಕ ಮಕ್ಕಳಿಗೆ ನೀವು ಕಲಿಸ್ಬೇಕು ಅಂತಂದ್ರೆ ಮೊಟ್ಟ ಮೊದಲನೇ ವಿಡಿಯೋದಿಂದಾನೇ ಹೋಗಿ. ಏನಿಲ್ಲ, ಸಿಂಪಲ್, ಅಟ್ ಕಲಿ ಕಲಿಸು ಅಂತ ಟೈಪ್ ಮಾಡಿ, ನನ್ನ ಚಾನಲ್ ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೊಮ್ಮೆ ಟಚ್ ಮಾಡಿ, ಆ ವಿಡಿಯೋಸ್ ಅಂತ ಕಾಣುತ್ತೆ, ಆ ವಿಡಿಯೋಸ್ ಮೇಲೆ ಒತ್ತಿ. ಅದಾದಮೇಲೆ ಓಲ್ಡೆಸ್ಟ್ ಅಂತಿದೆ ನೋಡಿ, ಅದರ ಮೇಲೆ ಒತ್ತಿ. ಆಗ ನಿಮಗೆ ಮೊಟ್ಟ ಮೊದಲನೇ ವಿಡಿಯೋದಿಂದ ಸಿಗ್ತಾ ಹೋಗುತ್ತೆ. ಹಂತ ಹಂತವಾಗಿ ಏನನ್ನ ಕಲಿತಾ ಹೋಗಬೇಕು ಅನ್ನೋದು ಸರಿಯಾದ ಅರೇಂಜ್ಮೆಂಟ್ ಇದೆ ಅದರೊಳಗೆ. ನಿಮ್ಮ ಫ್ರೆಂಡ್ಸ್ಗೆ ಎಷ್ಟೋ ಜನರಿಗೆ ಓದಲಿಕ್ಕೆ ಬರ್ತಿರಲ್ಲ, ಅವ್ರಿಗೆ ಮೊದಲಿನಿಂದ ನೋಡೋಕ್ಕೆ ಹೇಳಿ. ನೀವು ಆಲ್ರೆಡಿ ಹೈಸ್ಕೂಲಲ್ಲಿ ಇದ್ದೀರಿ ಅಂತಾದರೆ, ಪಿ ಯು ಕಾಲೇಜಲ್ಲಿ ಆಗಲಿ ಅಥವಾ ಕಾಲೇಜಲ್ಲಿ ನೀವು ಓದ್ತಾ ಇದ್ದರೆ ನೀವು ವಾಕ್ಯ ರಚನೆಯಿಂದ ಪ್ರಾರಂಭ ಮಾಡ್ಕೋಬಹುದು. ನಿಮಗೆ ಚೆನ್ನಾಗಿ ಗೊತ್ತಿದ್ರೆ ಮಾತ್ರ ಕಲ್ಸಕ್ಕೆ ಸಾಧ್ಯ ಅಂತ ತಲೆಯಲ್ಲಿ ಇಟ್ಕೊಳ್ಳೇಬೇಡಿ.
ಒಂದು ವಿಡಿಯೋ ನೋಡಿ ಅದರಲ್ಲಿ ನೀವೇನು ಕಲಿತ್ರೋ ಅದೇ ಇನ್ನೊಬ್ಬರಿಗೆ ನೀವು ಕಲಿಸ್ಬಿಡ್ಬೋದು. ಪರ್ಫೆಕ್ಟ್ ಆಗಬೇಕು ಅಂತೇನಿಲ್ಲ. ನಾನು ಹೇಗೆ ಕಲಿಸ್ತಾ ಇದ್ದೀನೋ, ನೀವು ಹೇಗೆ ಅದನ್ನು ಪಿಕಪ್ ಮಾಡಿಕೊಂಡ್ರೋ ಅದೇ ಥರ ಇನ್ನೊಬ್ಬರಿಗೆ ನೀವು ಕಲಿಸ್ಬೋದು. ಈಗ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಮತ್ತೊಮ್ಮೆ ಫೋಟೋ ಮೇಲೆ ಟಚ್ ಮಾಡಿದರೆ ಪ್ಲೇಲಿಸ್ಟ್ಸ್ ಅಂತ ಸಿಗುತ್ತೆ. ಆ ಪ್ಲೇಲಿಸ್ಟ್ಸ್ ಹೋದಾಗ ನಿಮ್ಗೆ ಗೊತ್ತಾಗುತ್ತೆ ನಿಮಗೆ ಯಾವುದು ಆ ಟೈಮಲ್ಲಿ ಬೇಕು. ಈಗ ಫಾರ್ ಎಕ್ಸಾಂಪಲ್ ಅದರಲ್ಲಿ ವೊಕ್ಯಾಬುಲರಿ ಅಂತಿದೆ, ಶಬ್ದ ಭಂಡಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಏನದು ಅಲ್ಲಿ ಎಲ್ಲ ವಿಡಿಯೋ ಸಿಗುತ್ತೆ. ಓದಲು ಕಲಿ ಅಂತ ಸಿಗುತ್ತೆ. ಅಲ್ಲಿಗೆ ಹೋದರೆ ನೀವು ಓದ್ಲಿಕ್ಕೆ ಹೆಂಗೆ ಕಲಿಬೇಕು ಅನ್ನೋ ವಿಡಿಯೋಗಳು ಇದೆ. ವಾಕ್ಯ ರಚನೆ ಹೆಂಗೆ ಕಲಿಬೇಕು ಅಂದರೆ ಅದಕ್ಕೆ ಬೇರೆ. ತುಂಬ ಸುಲಭವಾಗಿ, ನಿಖರವಾಗಿ, ತುಂಬ ಚೆನ್ನಾಗಿ ಕಲೀಲಿಕ್ಕೆ ಈ ಕೋರ್ಸ್ ಇದೆ. ಈ ಚಾನೆಲ್ನಲ್ಲಿ ಕೇವಲ ಈ ಕೋರ್ಸ್ ಒಂದು ಬಿಟ್ಟರೆ ಇನ್ನೇನೂ ಇರಲ್ಲ. ಇಂಗ್ಲೀಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರತಿಯೊಂದು ಇದರಲ್ಲಿ ಕವರ್ ಆಗ್ತಾ ಹೋಗುತ್ತೆ. ಅದಕ್ಕೆ ನೀವು ಹಂತ ಹಂತವಾಗಿ ಕಲೀಲಿಕ್ಕೆ ಪ್ರಯತ್ನ ಮಾಡಿ, ಅದು ಬಹಳ ಮುಖ್ಯ. ನೀವು ಕಲೀರಿ, ಇನ್ನೊಬ್ಬರಿಗೂ ಕಲಿಸ್ರಿ. ನೋಡಿ, ವಿದ್ಯಾದಾನಕ್ಕಿಂತ ದೊಡ್ಡ ದಾನ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಅದು ಇಂಗ್ಲೀಷನ್ನು ಕಲಿತು ಇಂಗ್ಲೀಷ್ ಇನ್ನೊಬ್ಬರಿಗೆ ಕಲಿಸಿದ್ರೆ ಅದರ ಮಾತೇ ಬೇರೆ. ಒಬ್ಬರಿಗೆ ಒಳ್ಳೆಯ ಜೀವನವನ್ನು ಕಟ್ಟಿಕೊಟ್ಟಂಗಾಗುತ್ತೆ ನೀವು.